ನಿಮ್ಮ ಯಜಮಾನ್ರು ಮಿಸ್ಸಿಂಗ್ ಜಿ ಜಿ ಅವರು ಅವ್ರ ಪರವಾಗಿ ನೀವೇ ಮಾತಾಡ್ಬಿಡಿ ಬೈ ನಾರ್ಮಲ್ ಆಗಿ ಟೂ ವೀಲರ್ ಓಡಿಸೋದೇ ಕಷ್ಟ ಗುಂಡನ್ ಕೂರಿಸ್ಕೊಂಡು ಟೂ ವೀಲರ್ ಎಲ್ಲ ಓಡಿಸಿದಿರಾ ಡಾನ್ಸ್ ಎಲ್ಲ ಮಾಡಿದಿರಾ ಅವ್ ಚೂರು ಮುಂದೆ ಬನ್ನಿ ಏನ್ ಹೇಳ್ತೀರಾ ಈ ಸಿನಿಮಾ ಬಗ್ಗೆ ಈ ಹಾಡಿನ ಬಗ್ಗೆ ತುಂಬಾ ಖುಷಿ ಇದೆ ಆಮೇಲೆ ನಾನು ಮತ್ತು ಗುಂಡ ಪಾರ್ಟ್ ಒನ್ ನೋಡಿದ್ಮೇಲೆ ಅಯ್ಯೋ ಈ ತರದ ಸಿನಿಮಾಗಳು ನಾವು ಮಾಡಲ್ವಲ್ಲಪ್ಪ ನಮ್ಗೆ ಆತರ ಅವಕಾಶ ಬರಲ್ವಲ್ಲಪ್ಪ ಅಂತ ಅನ್ಕೊಂಡ್ವಿ ಬಟ್ ಕಾಲ್ ಮಾಡಿ ಈ ತರದ ಬಂದ್ ಪಾತ್ರ ಇದೇ ಮಾಡ್ತೀರಾ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು ಆಮೇಲೆ ಎಲ್ಲರಿಗಿಂತ ಈಗ ಒಬ್ಬ ಆರ್ಟಿಸ್ಟ್ ಇನ್ನೊಬ್ರು ಆರ್ಟಿಸ್ಟ್ಗೆ ಸಪೋರ್ಟ್ ಮಾಡೋದು ವೆರಿ ಕಾಮನ್ ಈಗ ಇಂಡಸ್ಟ್ರಿಯಲ್ಲಿ ಬಟ್ ಅವನು ನಮ್ಗೆ ಸಪೋರ್ಟ್ ಗುಂಡನೂ ನಮ್ಗೆ ಸಪೋರ್ಟಿವ್ ಆಗಿ ಪಾಪ ನಾವ್ ಎಷ್ಟೊತ್ತಿ ರೀಟೆಕ್ ತಗೊಂಡ್ರೂ ಅಷ್ಟೇ ಎನರ್ಜಿ ಕೊಟ್ಟು ಆಕ್ಟ್ ಮಾಡ್ತಿದ್ದ ಅವನು ತುಂಬಾ ಖುಷಿ ಆಗ್ತಿತ್ತು ತುಂಬಾ ಪ್ರಾಣಿ ಜೊತೆಗೆ ನಾವು ಎಮೋಷನ್ಸ್ ಹಂಚ್ಕೊಂಡ್ವಿ ಆಮೇಲೆ ಲಿಟ್ರಲಿ ನಾಯಿಗಳನ್ನ ನೋಡ್ಕೊಳ್ಳೋಷ್ಟು ಸುಲಭ ಅಲ್ಲ ಅವು ನಮ್ಮ ಗೆ ಕನೆಕ್ಟ್ ಆದ್ರೆ ಮಾತ್ರ ಸಾಧ್ಯ ಅದು ಅಂತ ಹೇಳಿ ತಿಳ್ಕೊಂಡ್ವಿ ತುಂಬಾ ವಿಷಯಗಳು ತಿಳ್ಕೊಂಡ್ವಿ ಆಕ್ಚುಲಿ ಅವ್ನ್ ಬಗ್ಗೆ ಅವನ್ ಸಪೋರ್ಟ್ ಮಾಡ್ದ ಅಷ್ಟೇ ಅದ್ರಲ್ಲಿ ನಮ್ದೇನು ಮ್ಯಾಜಿಕ್ ಅಂತ ಏನೂ ಇಲ್ಲ ಅವ್ನ್ ಸಪೋರ್ಟ್ ಮಾಡಲ್ಲ ಅವನ್ ಹೆಂಗೆ ನಾನ್ ಹಿಂಗಿರ್ತೀನಿ ಆಗುತ್ತೆ ಅನ್ನೋ ಆಗತ್ತೆ ಅವ್ನು ನಂಗೆ ಆಪ್ಷನ್ಸ್ ಕೊಡ್ತಾ ಇದ್ದ ಪಾಪ ರಿಯಲಿ ಹ್ಯಾಟ್ಸ್ ಆಫ್ ಸ್ವಾಮಿ ಸರ್ಗೆ ಅಷ್ಟು ಚೆನ್ನಾಗಿ ಟ್ರೈನ್ ಮಾಡಿದಕ್ಕಾಗಿ ಅಂಡ್ ಜೀವನ ಲೈಕ್ ಲಿಟ್ರಲಿ ನನಗೆ ಇವಾಗ ಅನ್ಸತ್ತೆ ಆ ಮಗನ್ ಫೀಲ್ ಇವಾಗ ಬರುತ್ತೆ ಅವಾಗ ಅಂದ್ರೆ ಸುಮ್ನೆ ಇವ್ ಸಿಕ್ಕಾ ಬಟ್ಟೆ ತರ್ಲೆ ಬಡಿ ಮಗನ್ ಏನಾದ್ರು ತಗೊಂಡ್ಬಡದ್ ಬಿಡಲ ತಲೆಗೆ ಅನ್ಸೋದು ಮುಂಚ ಮಾಡೋಣ ಸರ್ ಆಮೇಲೆ ಆ ನಾಯಿಗೆ ರೋಸ್ ಎತ್ಬದು ಇದು ಮಾಡೋನು ಆಮೇಲೆ ಡೈರೆಕ್ಟರ್ ಸರ್ಗೆ ಹೇಳಿದೆ ಡೈರೆಕ್ಟರ್ ಸರ್ ಜಾಸ್ತಿ ಬೈ ಬೆಡಿ ಮೇಡಮ್ ನಮ್ಮ ಅಣ್ಣನ್ ಮಗ ಅಂದ್ರು ಆಮೇಲೆ ಗೊತ್ತಾಯ್ತು ನಂಗೆ ಬಟ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಜೀವನ್ ಜೊತೆಗಿರ್ಬೋದು ಅಥವಾ ನಮ್ಮ ಅಜೀಜಿಯ ಜೊತೆಗಿರ್ಬೋದು ತುಂಬಾ ಚೆನ್ನಾಗಿತ್ತು ಸಾರಿ ಯುವನ್ ಜೊತೆಗೆ ತುಂಬಾ ಚೆನ್ನಾಗಿತ್ತು ತುಂಬಾ ಖುಷಿಯಿಂದ ಶೂಟ್ ಮಾಡಿದ್ವಿ ಬಟ್ ರಿಲೀಸ್ ನಾವೇ ಫೋನ್ ಮಾಡಿ ಕೇಳಬೇಕು ಸಾಹೇಬ್ರನ್ನ ಇನ್ನೂ ಯಾವಾಗ ರಿಲೀಸ್ ಮಾಡ್ತೀರಾ ನಾವೇ ಮರ್ಕೋಬಿಡ್ತೀವಿ ಸಿನಿಮಾನ ಬೇಗ ರಿಲೀಸ್ ಮಾಡಿ ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೋಬೇಕು ಫೈನಲಿ ಅವರೇ ಫೋನ್ ಮಾಡ್ತಾ ಇತರ ಬಂದ್ರು ಟೀಚರ್ ಲಾಂಚ್ ಮಾಡ್ತಾ ಇದೀವಿ ಟ್ರೇಲರ್ ಲಾಂಚ್ ಮಾಡ್ತಾ ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು ಸೊ ಈಗ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಮ ಸಿನಿಮಾ ಮೇಲೆ ಸೂಪರ್ ಇವನಿ ಕೊಡೋಣ ಏನೋ ಅವ್ರು ಅಷ್ಟೊಂದು ತರಲೆ ಗುಂಡಂಗೆ ತರಲೆ ಮಾಡ್ತಾ ಇದ್ರು ಅಂತಾನೆ ಹೇಳಿದ್ರು ಬಟ್ ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದಾಗಿಂದ ನೋಡಿದ್ವಿ ಫುಲ್ ಸೈಲೆಂಟ್ ನಮಸ್ಕಾರ ನಾನು ಹೆಸರು ಯುವನ್ ಗುಂಡ ಮತ್ತೆ ನನ್ನ ಗುಂಡ ಮತ್ತೆ ನನ್ನ ಮಧ್ಯೆ ಬಾಂಡ್ ಬೆಳೆಸೋದಿಕ್ಕೆ ಅವನ್ ಜೊತೆ ಸ್ವಲ್ಪ ದಿನ ಟ್ರೈನಿಂಗ್ ತಗೊಂಡೆ ಅದಾದ್ಮೇಲೆ ಅಲ್ಲಿ ಅವನ್ ಜೊತೆ ಬೆಟ್ಟದ ಮೇಲೆಲ್ಲ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಆದ್ರೂ ಬಿಡ್ಲಿಲ್ಲ ಮಾಡ್ದೋ ಸ್ವಲ್ಪ ಡಿಫಿಕಲ್ಟ್ ಇತ್ತು ಆದ್ರೂ ಮಾಡ್ದು ಅಹ್ ಅವ್ನ ಜೊತೆ ಅವ್ನ ನೋಡಿದ ತಕ್ಷಣ ಒಂಥರ ಇಷ್ಟ ಆಗ್ತಾ ಇದ್ದ ಆ ತರ ಅವನು ಅಲ್ಲಿ ಎಲ್ಲಾರ್ನು ಶೈನ್ ಮಾಡ್ತಾ ಇದ್ದ ಸೊ ಇಷ್ಟೇ ಇಲ್ಲಿ ಬಂದಿರೋರ್ಗೆ ಎಲ್ಲಾರ್ನು ನಾನು ಇಷ್ಟೇ ಕೇಳೋದು ಪ್ಲೀಸ್ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ಬೆಸ್ಟ್ ವಿಶಸ್ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂತ ನಾವು ಕೂಡ ವಿಶ್ ಮಾಡ್ತಿದೀವಿ ಥ್ಯಾಂಕ್ ಯು ಎಸ್ ಈಗ ನಾವೆಲ್ಲರೂ ಕಾಯ್ತಾ ಇರೋದು ಪ್ರೇಮ್ ಸರ್ ಮಾತಿಗಾಗಿ ಆಲ್ರೆಡಿ ಒಂದು ಅರ್ಧ ಮಾತಾಡಿದ್ರು ಆಯ್ತು ಆದ್ರೆ ಮತ್ತೆ ಕರಿತೀನಿ ಅದಕ್ಕಿಂತ ಮುಂಚೆ ಈ ಸಿನಿಮಾದ ನಾಯಕ ನಟರು ರಾಕೇಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಯಾಕಂದ್ರೆ ಈ ಹಾಡಲ್ಲಿ ನೀವಿಲ್ಲ ಆದ್ರೂ ನೀವಿದ್ದೀರ ಆ ತರದ್ ಹಾಡಿದ್ರು ಎಲ್ರಿಗೂ ನಮಸ್ಕಾರ ಮೊದಲನೇ ಥ್ಯಾಂಕ್ ಯು ಪ್ರೇಮ್ ಸರ್ ಥ್ಯಾಂಕ್ ಯು ಆರ್ ಪಿ ಸರ್ ನಿಮ್ಮ ಜೊತೆ ನಾನು ಕೂತ್ಕೊಳ್ಳೋದೇ ಒಂದು ಹಾನರ್ ಥ್ಯಾಂಕ್ ಯು ವೆರಿ ಮಚ್ ತುಂಬಾ ಖುಷಿ ಆಯ್ತು ಆ್ಯಂಡ್ ಆಲ್ರೆಡಿ ಅಲ್ಲಿ ಏನಿದೆಯೋ ಮಾತಾಡಿದ್ದೀನಿ ಒಂದು ಸ್ವಲ್ಪ ಇವಾಗ ಜಲಸಿ ಸ್ಟಾರ್ಟ್ ಆಗ್ತಾ ಇದೆ ಕಂಪ್ಲೇಂಟ್ ಇದೆ ನನಗೆ ಡೈರೆಕ್ಟ್ರ ಮೇಲೆ ಮೊನ್ನೆ ಕಾಲೇಜ್ ಫೆಸ್ಟ್ಗೆ ಹೋಗಿದ್ವಿ ಅಲ್ಲೂ ಎಲ್ಲ ಬಂಟಿ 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 ಅಂತ ಅವನಿಗೆ ಮುತ್ಕೊಂತಾರೆ ನಾನು ಯಾರೂ ಕೇರ್ ಮಾಡ್ತಾಯಿಲ್ಲ ನನ್ನದು ಸಾಂಗೂ ಬಂದಿಲ್ಲ ನಾನು ಏನು ಇನ್ನು ತೋರಿಸೋ ಇಲ್ಲ ಸೊ ಇದರಲ್ಲಿ ಹೌದು ಸೈಡ್ ಆ್ಯಕ್ಟ್ರ ಬಟ್ ಇಷ್ಟು ಓಪನ್ ಆಗಿ ಹೇಳ್ಬಾರ್ದು ಸೈಡ್ ಆ್ಯಕ್ಟ್ರ್ ಅಂತ ಹೀರೋ ನಿಜವಾಗಲೂ ಖುಷಿ ಆಗುತ್ತೆ ನಮ್ಮ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅದು ಹೆಮ್ಮೆನೂ ಇದೆ ನನಗೆ ಒಂದು ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಜೊತೆ ಇನ್ನೂ ಒಂದಷ್ಟು ಕಂಟೆಂಟ್ಗಳು ತುಂಬ ಚೆನ್ನಾಗಿರೋದು ಬರ್ತಾ ಇದೆ ಮೇನ್ಲಿ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಎಲ್ಲದರಲ್ಲೂ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಈವನ್ ಈವೆಂಟು ನೋಡ್ಬೋದು ಆ ಥರ ಫಿಲಮಲ್ಲೂ ಆಗಲಿ ಕಥೆಯಲ್ಲೂ ಆಗಲಿ ತುಂಬ ಕ್ರಿಯೇಟಿವಿಟಿ ಇದೆ ಅಷ್ಟೇ ಕ್ರಿಯೇಟಿವ್ ಆಗಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತ ಇದು ನಮ್ಗೆಲ್ಲರಿಗೂ ಒಂದು ಒಳ್ಳೆ ಸ್ಟೆಪಿಂಗ್ ಸ್ಟೋನ್ ಆಗುತ್ತೆ ಥ್ಯಾಂಕ್ ಯು ಸರ್ ಓಪನ್ ಮಾಡಿದ್ದೆ ಥ್ಯಾಂಕ್ಸ್ ಹೇಳಿ ಸರ್ ಅಷ್ಟೇ ಇಟ್ಸ್ ಆನ್ ಆನರ್ ಸರ್ ಅವ್ರ ಜೊತೆ ಕುತ್ಕೊಳ್ಳೋದು ಒಂದು ಆನರ್ ನಂಗೆ ಯಾಕಂದ್ರೆ ಅವ್ರ ಸಿನಿಮಾಗಳೆಲ್ಲ ನೋಡಿದೀವಿ ಯಾವಾಗ್ಲೂ ನೋಡ್ತಾ ಇರ್ತೀವಿ ಅಂಡ್ ಫ್ಯಾನ್ಸ್ ಫ್ಯಾನ್ ಬಾಯ್ಸ್ ನಾವು ಸೊ ಹ್ಯೂಜ್ ಆನರ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಾಕೇಶ್ ಅವರೇ ಕ್ರಿಯೇಟಿವಿಟಿ ಬಗ್ಗೆ ಮಾತಾಡ್ತಾ ಇದ್ರು ಯಾರು ಗರಡಿಯಿಂದ ಬಂದಿರೋದು ಕ್ರಿಯೇಟಿವಿಟಿ ಪಡ್ಗೊಳ್ಳಾಗಿ ಬಂದ್ಬಿಟ್ಟಿದೆ ಅವರಿಗೆ ರಘು ಸರ್ಗೆ ಈಗ ಒಂದು ಫ್ರೇಮ್ ಸೂಪರ್ ಆಗಿರ್ಬೇಕಂದ್ರೆ ಮೂರು ಜನ ಒಟ್ಟಿಗೆ ಕರಿಬೇಕು ಅಂತ ಅವಾಗ್ಲೇ ಆ ಫ್ರೇಮ್ ಒಂದು ಸ್ವಲ್ಪ ಪವರ್ಫುಲ್ ಆಗಿ ಕಾಣುತ್ತೆ ಹಾಗಾಗಿ ಪ್ರೇಮ್ ಸರ್ ಪಟ್ನಾಯಕ್ ಸರ್ ಹಾಗೆ ರಘು ಸರ್ ಮೂರು ಜನ ಒಟ್ಟಿಗೆ ವೇದಿಕೆ ಮೇಲೆ ಬರಬೇಕು ಸರ್ ಈ ಸಾಂಗ್ ರಿಲೀಸ್ ಅಂತ ಇನ್ವೈಟ್ ಮಾಡಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು ಆದ್ರೆ ಹಾಡ್ ಕೇಳದ್ಮೇಲೆ ಡಬಲ್ ಓಕೆ ಮಾಡಿದ್ರು ಅನ್ನೋದೊಂದು ರಘು ಸರ್ ಹೇಳಿದ್ರು ಹಂಗಾಗಿ ಅದರಲ್ಲೇ ಗೊತ್ತಾಯ್ತು ನಿಮ್ಗೆ ಆ ಹಾಡ್ ಇಷ್ಟ ಆಯ್ತು ಅಂತ ಹಾ ಕ್ಯಾಮ್ರಾ ಈ ಥರದ್ ಸಿನ್ಮಾಗಳು ಈ ಥರದ್ ಕಂಟೆಂಟು ಆಮೇಲೆ ರಘು ಸರ್ ನೀವು ಹೇಳಿದ್ರಿ ನಾವು ಎಲ್ರಿಗೂ ಏನೇನೋ ಎಮೋಷನ್ಸ್ ಇಟ್ಕೊಂಡ್ರೆ ಒಂದು ನಾಯಿ ಇಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ನೀನು ಕಾಣ್ತಾ ಇದ್ದಾರೆ ಓವರ್ ಆಲ್ಗೆ ಏನು ಹೇಳ್ತೀರಾ ಸರ್ ನಾವು ಅದನ್ನ ಬಂದು ಇವತ್ತು ಬಂದು ಇವಾಗ ಬಂದಾಗಲೂ ರೇಖಿಸ್ತಾ ಇದ್ದೀವಿ ಅವನ್ನ ನಾವೇನೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ ಪಡಿ ಮಗ ನೀನು ಒಂದು ನಾಯಿ ನಾಯಿಯನ್ನು ಇಟ್ಕೊಂಡು ಒಂದು ನಾಯಿನಿಟ್ಕೊಂಡು ಕಾಸು ಮಾಡ್ತಾ ಇದ್ದೆ ಕಣ್ಣ ಮಗ ಅಂತ ಸೊ ಎನಿವೆ ಸಾಂಗ್ಸ್ ಅದ್ಭುತವಾದ ಸಾಂಗು ಏನಕ್ಕೆ ನಾನು ಕೇಳಿದ್ದೆ ವಿಜುವಲ್ ನೋಡಿರ್ಲಿಲ್ಲ ನಾನು ವಿಜುವಲ್ ನೋಡಿರ್ಲಿಲ್ಲ ಕೇಳಿದ್ದೆ ಸಾಮಾನ್ಯವಾಗಿ ಆರ್ ಪಿ ಸರ್ ಮ್ಯೂಸಿಕ್ ಅಂದ ತಕ್ಷಣ ಒಂದು ಕನ್ಫರ್ಮ್ ಇರುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಸಾಂಗ್ ಹಿಟ್ ಆಗುತ್ತೆ ಅಂತ ಯಾಕಂದ್ರೆ ಅವ್ರು ತುಂಬಾ ಸೋಲ್ ಇದೆಲ್ಲ ಒಂದು ಕತೆ ಅಂದ ಮೇಲೆ ಸೊ ಅದನ್ನ ನಾನು ಹಿಂದೆ ಅಣಸಲಕ್ಕವರಾಗ್ಲಿ ಇಳಿಯರೋದವ್ರು ಆಗಲಿ ಯಾರೇ ಆಗಲಿ ಒಂದು ಕತೆ ಒಂದು ಒಂದು ಲೈನ್ ಹೇಳಿದ ತಕ್ಷಣ ಆ ಲೈನ್ ಇಟ್ಕೊಂಡು ಕಂಪೋಸ್ ಮಾಡ್ತಾರೆ ಅವರು ಅದಕ್ಕೆ ಇವತ್ತಿನವ್ರಿಗೂ ಲೆಜೆಂಡ್ರಿ ಯಾಕೆ ಅವರೆಲ್ಲ ಇಡೀ ಭಾರತದಲ್ಲಿ ಇವತ್ತು ಅವ್ರ ಸಾಂಗ್ಗಳು ಸಾಯಲ್ಲ ಅಂತಂದ್ರೆ ಬಿಕಾಸ್ ಆ ಉದಾಹರಣೆನೇ ನನಗೆ ಆರ್ ಪಿ ಸರ್ ಒಂದು ಲೈನ್ ಏನಾದ್ರೆ ಕೊಟ್ಟರೆ ಅದನ್ನ ಇಟ್ಕೊಂಡ್ ಮಾಡ್ತಾರೆ ಅವರು ಅದಕ್ಕೆ ನನ್ಗೆ ಕನ್ಫರ್ಮ್ ಇತ್ತು ಹಂಡ್ರೆಡ್ ಪರ್ಸೆಂಟ್ ಇದು ಇಟ್ ಆಗಿ ಆಗುತ್ತೆ ಸಾಂಗ್ ಅಂತ ನಾನು ಕೇಳಿದ ತಕ್ಷಣ ಹೇಳಿದೆ ಈ ಸೂರ್ಟ್ ಪಿ ಕಿಟ್ ಕೂಡ ಈ ಸಾಂಗ್ ಅಂದ್ರೆ ಸೊ ಆದ್ರೆ ಅದ್ಭುತವಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಈ ಸಾಂಗ್ ಗಣಿತವಾಗ್ಲೂ ಇಟ್ ಆಗುತ್ತೆ ಅಂಡ್ ಪಯಂ ಯೂಟ್ಯೂಬ್ ಚಾನೆಲ್ ಅಲ್ಲಿ ಫೈವ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದಾರೆ ಜ್ಞಾನಕ್ಕೆ ನಿಮಗೆ ಒಳ್ಳೆ ಸಬ್ಸ್ಕ್ರೈಬ್ ಬರ್ತದೆ ಆಡಿಯೋ ಇಟ್ ಆಗ್ತದೆ ಕಾಸು ಬರ್ತದೆ ನನಗೂ ಬತ್ತಾಯ್ತಲ್ಲ ಅದಕ್ಕೆ ನಿಮಗೆ ಕಾಸು ಬರ್ತದೆ ಒಳ್ಳೇದಾಗಲಿ ಆಲ್ ದ ವೆರಿ ಬೆಸ್ಟ್ ಒಂದು ಕೋ ಇನ್ಸಿಡೆಂಟ್ ಒಂದು ಬ್ಲೆಸ್ಸಿಂಗ್ ನಾನು ಮೆನ್ಶನ್ ಮಾಡಬೇಕು ಇವತ್ತಿಗೆ ಆಕಾಶ್ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಸರ್ ಅಂತ ಟೈಮ್ ಅಲ್ಲಿ ನೀವೆಲ್ಲರೂ ಇವತ್ತು ಈ ವೇದಿಕೆ ಮೇಲೆ ಸೇರಿರೋದು ಒಂಥರ ಏನೋ ಒಂಥರ ಇದಕ್ಕೆ ಸ್ಪೆಷಲ್ ಆಡ್ ಆದಂಗೆ ಆಯಿತು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಅಪ್ಪು ಸರ್ ಮತ್ತೆ ಮಹೇಶ ಡೈರೆಕ್ಟ್ ಮಾಡ್ತಾರೆ ಆಕಾಶ್ ಮಹೇಶ್ ಬಾಬು ಅವರು ಅಂಡ್ ಅಪ್ಪು ಸರ್ ಬಗ್ಗೆ ಏನ್ ಮಾತಾಡೋದ್ಲಿ ಸೊ ಇಸ್ ದೇರ್ ಆಲ್ವೇಸ್ ವಿತ್ ಮಿ ನಮ್ ನಮ್ಮ ಜೊತೆ ಯಾವಾಗ್ಲೂ ಇರ್ತಾರೆ ಯಾವಾಗ್ಲೂ ಇದ್ದಾರೆ ಪ್ರತಿ ಸಿನಿಮಾ ಇಂಡಸ್ಟ್ರಿಯ ಪ್ರತಿಯೊಬ್ಬ ಕಲಾವಿದ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ನಿರ್ಮಾಪಕ ನಿರ್ದೇಶಕ ಯಾರೇ ಕ್ರಿಯೇಟಿವ್ ಆಗಲಿ ಅವ್ರ ಜೊತೆ ಎಲ್ಲ ಹೆಂಗೆ ಬೆರ್ತ್ಕೊಂಡಿದ್ರು ಟಿಲ್ ಟುಡೇ ಹಂಗೆ ಇದಾರೆ ಸೊ ಅವ್ರನ್ನ ಯಾವತ್ತು ನಾವು ಮಿಸ್ ಮಾಡಕ್ ಚಾನ್ಸೇ ಇಲ್ಲ ಯಾಕಂದ್ರೆ ಅವರು ಇಲ್ಲೇ ಇದ್ದಾರೆ ಎಲ್ಲ ಜೊತೆಲೆ ಇದ್ದಾರೆ ಅನ್ನೋ ಒಂದು ಭಾವನೆ ಇದೆ ಸೊ ಇವತ್ತು ಇಪ್ಪತ್ತು ವರ್ಷ ಆಗಿದೆ ಆಕಾಶ್ ಅಂತಂದ್ರೆ ಖುಷಿಯಾದ ವಿಷಯ ಆ ಸ್ಟೇಜ್ ಮೇಲೆ ನಿಂತು ನಾನು ಮತ್ತು ಗುಂಡ ಸಾಂಗ್ ರಿಲೀಸ್ ಆಗಿದೆ ಅಂದ್ರೆ ಅವ್ರ ಬ್ಲೆಸಿಂಗ್ ಯಾವತ್ತು ನಾನು ಮತ್ತು ಗುಂಡ ಮೇಲೆ ಇರಲಿ ಪ್ರಾರ್ಥನೆ ಮಾಡ್ತೀವಿ ಸೂಪರ್ ಇನ್ನ ಪಟ್ನಾಯಕ್ ಸರ್ ಅವರು ಅಷ್ಟೇ ವಂಶಿ ಲಾಸ್ಟ್ ಕನ್ನಡದಲ್ಲಿ ನೀವು ಮ್ಯೂಸಿಕ್ ಸಿನಿಮಾ ಅದು ಮಾಡಿದ ಎಲ್ಲ ಒಂದ್ ಕಡೆ ಎಲ್ಲ ಕೂಡ್ಕೊಂಡ್ ಬಂದಿದೆ ಅಂತ ಈ ಸಿನಿಮಾ ಐದು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ನಿಮಗಿಂತ ಆಕ್ಟ್ ಸಂಗೀತ ನಿರ್ದೇಶಕರು ಮತ್ತೊಬ್ಬರು ಸಿಗೋದಕ್ಕೆ ಸಾಧ್ಯನೇ ಇರಲಿಲ್ಲ ಒಂಥರ ಸಾಕಷ್ಟು ವಿಷಯಗಳು ಆಡ್ ಆನ್ ಆದಂಗ್ ಆಗಿದೆ ಸರ್ ಈ ಸಿನಿಮಾ ನಿಮ್ಗೆ ಹೆಂಗೆ ಒಪ್ಸಿದ್ರು ಸರ್ ಇವರು ಲೆಟ್ ಮಿ ಸ್ಟಾರ್ಟ್ ವಿತ್ ಸಮಥಿಂಗ್ ಬಿಕಾಸ್ ದಿಸ್ ಇಸ್ 20 ಇಯರ್ಸ್ ಆಫ್ ಆಕಾಶ್ ಹ್ಮ್ ಹ್ಮ್ ಮಾತು ನೀನೆ ಮನಸಲ್ಲದ ನೀನೆ ನನ್ನ ಎದೆ ತುಂಬಾ ನಿನ್ನ ಪ್ರೀತಿ ತಾನೇ ನೀನು ಇರದ ಮೇಲೆ ಹೇಗೆ ಇರದಿನ ಹೇಳಿ ಜಾಳೆ ನೀನೇ ನೀನೆ ನನಗೆಲ್ಲೀನೇ ಮಾತು ನೀನೆ ಮನಸ್ಸಲ್ಲೇನೆ and uh, without you, uh, we feel that emptiness, remembering you on this 20th year of akash. and you are there in our hearts forever. wherever you are, your blessings are there with us. thank you for being with us. yeah, thank you very much, apuza, for whatever you are with us.

Part 1 was a decent movie and there are lot of um, emotions, ups and downs in the movie. I liked it. And then he narrated the part 2. Then I felt this is something. This is not a normal film. It's not just uh, an animal and uh, human emotion. There are lot of things, a soul connection in it. It's a love story between a boy and a, um, a dog, I can say. It's a beautiful, soulful love story. ಎನಿ ಒನ್ ಲವ್ ವಿತ್ ದಿಸ್ ಮೂವಿ ದಟ್ ಈಸ್ ದಿ ಕೈಂಡ್ ಆಫ್ ಸ್ಕ್ರಿಪ್ಟ್ ಇಟ್ ಈಸ್ ಲವ್ ಐ ಅಗ್ರಿಟ್ ಹಾಡ್ ಅಷ್ಟೇ ರಿಲೀಸ್ ಆಗಿರೋದು ಟೋಟಲ್ ಆರು ಹಾಡುಗಳಿದೆ ಅಂತ ನಾನು ಕೇಳ್ಪಟ್ಟೆ ಸೊ ವಿರ್ ಲುಕಿಂಗ್ ಫಾರ್ವರ್ಡ್ ಸರ್ ಆ ಹಾಡುಗಳ್ ಹೆಂಗ್ ಮೂಡ್ಬಂದಿರಬಹುದು ಅಂತ ಜೊತೆಗೆ ಪ್ರೇಮ್ ಸರ್ ಬಿಗಿನಿಂಗ್ ಅಲ್ಲೇ ಹೇಳಿದ್ರು ಒಟ್ಟಿಗೆ ಮತ್ತೆ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮೈಕ್ ಪ್ರೇಮ್ ಸರ್ ನೋ ದಿರ್ ಇಸ್ ಎ ಸ್ಮಾಲ್ ಥಿಂಗ್ ದಟ್ ಬಿಕಾಸ್ ಐ ಆಮ್ ಡೈರೆಕ್ಟಿಂಗ್ ಹಿ ಫೀಲ್ಸ್ ದಟ್ ಓಕೆ ಹಿ ಬಿಕೇಮ್ ಡೈರೆಕ್ಟರ್ ಹಿ ಓಂಟ್ ವರ್ಕ್ ಫ್ರಾಮ್ ಮಿ ನೋ ಐ ಆಮ್ ಅಫಿಷಿಯಲಿ ಟೆಲಿಂಗ್ ಹಿ ಇಸ್ ಆಲ್ವೇಸ್ ಮೈ ಡೈರೆಕ್ಟರ್ ಐ ಆಮ್ ಹೀಸ್ ಮ್ಯೂಸಿಕ್ ಡೈರೆಕ್ಟರ್ ನೋ ಇಟ್ಸ್ ಟೈಮ್ ಟು ಅನೌನ್ಸ್ ಯಾವಾಗಲೂ ಸುಮಾರು ಅವ್ರ ಹತ್ರ ಇಂದ ಸುಮಾರು ಕಲ್ತಿದ್ದೀನಿ ನಾನು ನಾನು ಎಕ್ಸ್ಕ್ಯೂಸ್ ಮಿ ನಡ ತುಂಬಾನೇ ತುಂಬಾ ಅವರು ಕಂಪೋಸ್ ಮಾಡೋ ಸ್ಟೈಲ್ ಆಗಲಿ ಕತೆ ಇನ್ವಾಲ್ವ್ ಇನ್ವಾಲ್ವ್ ಆಗ ಆಗದೆ ಆಗಲಿ ಸೊ ಪ್ರತಿಯೊಂದು ಸೊ ನಾನೇ ನನಗೆ ಗೊತ್ತ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ ಆ್ಯಪಿ ಸರ್ ಮೋಸ್ಟ್ಲಿ ಆಕ್ಟ್ ಮಾಡ್ತಿದ್ದಾರೆ ಅಂಡ್ ದೆನ್ ಬೇರೆ ಸಮಥಿಂಗ್ ಪ್ರೊಡಕ್ಷನ್ಸ್ ಹೋಗಿದ್ದಾರೆ ಮ್ಯೂಸಿಕ್ ಯಾಕೋ ಹಿಂದೆ ಹಿಂದೆ ಹೆಜ್ಜೆ ಹಿಂದೆ ತೆಗ್ದಾರೋ ಅನ್ನೋ ಒಂದು ಭಾವನೆ ನನಗಿತ್ತು ನನಗೆ ಗೊತ್ತಿರಲಿಲ್ಲ ಏಯ್ ಇವ್ ಬಂದ ಹೇಳ್ದ ಮೇಲೆ ಆರ್ಮಿ ಸಾರ್ ಯಾಮ್ ಮ್ಯೂಸಿಕ್ ಬಂದೆ ಆರ್ಮಿ ಸರ್ ಅಂತ ಹೌದಾ ಆರ್ಮಿ ಸರ್ ಮಾಡ್ತೀಯಾರ ಓಕೆ ಒಂಥರ ಖುಷಿ ಆಯ್ತು ಆರ್ಮಿ ಸಾರ್ ಬಂದಾರ್ದ ತಕ್ಷಣ ಬಂದೆ ನಾನು ನಾ ಬಂದ ತಕ್ಷಣ ಅಂತ ಹೇಳ್ದೆ ಮಾಡೋಣ ಮಾಡಿ ನೆಕ್ಸ್ಟ್ ಇಮಿಡಿಯೇಟ್ ಒಂದು ಲವ್ ಸ್ಟೋರಿ ಮಾಡುವ ಯಾರಾದರೂ ಹೆಗ್ಗಾಡಂಗೆ ಯಾಕಂದರೆ ಎಕ್ಸ್ಕ್ಯೂಸ್ ಮೀ ಅನ್ನೋ ಒಂದು ಚಿತ್ರ ಇವತ್ತು ಜೀವಂತ ಅಂದರೆ ನಾವು ಸತ್ರು ನಮ್ಮ ಪೀಳಿಗೆ ಎಷ್ಟೇ ಜನ ನನ್ನ ಮಗ ಆಗಲಿ ಮಗ ಯಾರೇ ಸಿಕ್ತರು ಆ ಸಾಹಿತ್ಯ ಸಾಂಗ್ ಅಂತ ಯಾವತ್ತು ಸಾಯೋಕೆ ಚಾನ್ಸೇ ಇಲ್ಲ ಆ ಹುಟ್ಟಿದೊಂದು ಸಿನಿಮಾ

ಅವ್ರಿಗೆ ಎರಡೇ ತುಂಬಾ ವರ್ಷ ನೀವಿದ್ದವ್ರು ಆ ಬಾಂಡ್ ಇದೆ ಜೊತೆಗೆ ಆಫೀಸರ್ನೇ ಕರ್ಸ್ಬೇಕು ಈ ಸಿನಿಮಾಗೆ ಅನ್ಸಿದ್ ಯಾರಿಗೆ ಹಾಡ್ ನೋಡ್ದಾಗ ನಮಗೊಂದು ಅನ್ನಿಸ್ತಾ ಇದೆ ಯಾಕೆ ಅಂತ ಬಟ್ ನಿಮ್ ಬಾಯಿಂದ ಕೇಳೋಣ ಅಂತ ಸ್ವಲ್ಪ ಮುಂದೆ ಬನ್ನಿ ಎಲ್ಲರಿಗೂ ನಮಸ್ತೆ ಎಲ್ಲರಿಗೂ ನಮಸ್ತೆ ಮೊದಲನೇದಾಗಿ ಇಲ್ಲಿ ಬಂದಿರೋ ಪತ್ರಕರ್ತರಿಗೆ ಮೀಡಿಯಾದವರಿಗೆ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಮತ್ತೆ ನಮ್ಮ ಗುರುಗಳಾದ ಸರ್ ಬಂದು ಕಾಗೆ ಆಸಿದ್ರು ಫಸ್ಟ್ ಹೇಳಿಕೆ ಅದ್ಕೆ ನಾನು ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ಬಿಟ್ಟು ಕೇಳ್ತೀಯ ಇಲ್ಲ ಇಲ್ಲ ನಾವು ನನ್ನನ್ನು ನಂಬ್ತಿರ್ಲಿಲ್ಲ ಬರುವಾಗ ಮಂಚನೆ ಮನು ಫೋನ್ ಮಾಡ್ದ ಗುರು ಎಲ್ಲಿದ್ಯಾ ಎಲ್ಲಿ ಓದ್ತಾ ಇದ್ಯಾ ಏ ಇಲ್ಲ ಇದ್ದೀನಿ ಬಸ್ ಗೊತ್ತಾಯ್ತು ನಾನು ನಂಬಲ್ಲ ಅದಕ್ಕೆ ಆಮೇಲೆ ಸಾಂಗ್ ಹೇಳಿದರು ಸಾಂಗ್ ಕೇಳಿಬಿಟ್ಟು ಹೇಳಿ ಸಕ್ಕದಾಗಿದೆ ಯಾವುದು ಮ ರಿಲೀಸ್ ಮಾಡಬೇಡ ಫಸ್ಟ್ ಈ ಸಾಂಗ್ನ ರಿಲೀಸ್ ಮಾಡಬಹುದು ಓಕೆ ಸರ್ ನೀವೇ ಬಂದು ಲಾಂಚ್ ಮಾಡ್ಕೋಬೇಕು ಅಂತ ಹೇಳಿದೆ ಮಾಡಿಕೊಟ್ರು ಥ್ಯಾಂಕ್ ಯು ಸರ್ ಮತ್ತು ಇನ್ನೊಂದು ಇನ್ನೊ ಇನ್ನೊಬ್ರು ದಿಗ್ಗಜರು ಒಬ್ಬರು ದಿಗ್ಗಜರ ಬಗ್ಗೆ ಆಯಿತು ಎರಡನೇ ದಿಗ್ಗಜರು ಸರ್ ಏನಂದರೆ ಅವ್ರು ಹೇಳಿದ್ರಲ್ಲ ಒಂದು ಸೋಲ್ ಕನೆಕ್ಷನ್ ಅಂದರೆ ಈ ಮೂವಿಗೆ ಬೇಕಾಗಿರೋದು ಒಂದು ಸೋಲ್ ಕನೆಕ್ಷನ್ ಆ ಸೋಲ್ ಕನೆಕ್ಷನ್ಗೆ ಒಂದು ಒಳ್ಳೆ ಟ್ಯೂನ್ಗಳು ಬೇಕಾಗಿತ್ತು ಯಾರು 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 ಅಂತ ಹುಡುಕಬೇಕಂದ್ರೆ ನಮ್ಮ ರವಿ ಅಣ್ಣ ಸರ್ನ ಮಾಡಿದರೆ ಹೇಗಿರುತ್ತೆ ನೋಡಿ ಅಂತ ಸಜೆಸ್ಟ್ ಮಾಡಿದರು ಆಮೇಲೆ ಎರಡನೇ ಮಾತೆ ನೋಡಲಿಲ್ಲ ಯಾಕೆಂದರೆ ಎಕ್ಸ್ ಯೂಸ್ ನಾನು ವರ್ಕ್ ಮಾಡಿದ್ದೀನಿ ಪ್ರೀತಿಯಾಗಿ ಉಮ್ಯೂದೇ ವರ್ಕ್ ಮಾಡಿದ್ದೀನಿ ಎರಡು ವರ್ಕ್ ಮಾಡಿರೋದ್ರಿಂದ ಓಕೆ ಫಿಕ್ಸ್ ಅಣ್ಣ ಅಂತ ಹೇಳ್ಬಿಟ್ಟು ಕರೆಸ್ತು ಆಮೇಲೆ ಕತೆ ಕೇಳಿದರು ಎಲ್ಲ ಆಯಿತು ಕತೆ ಕೇಳಿದ್ಮೇಲೆ ಆರ್ ಪಿ ಸರ್ ಅಂತ ಏನಕ್ಕೆ ಅಂದರೆ ಇಂಪ್ರೂವೇಷನ್ ನಂದು ಕತೆ ಮತ್ತೆ ಇಂಪ್ರೂವ್ ಆಯಿತು ಏನಕ್ಕೆ ಅಂದರೆ ಕತೆ ಹೇಳಿದ ತಕ್ಷಣ ಸರ್ ಸರ್ ಒಂದು ಐಡಿಯಾ ಕೊಟ್ಟು ಬ್ಯೂಟಿಫುಲ್ ಐಡಿಯಾ ಅದು ಅದು ಹೇಳೋಕ್ಕಾಗಲ್ಲ ಹೊರಗಡೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ ಅಂದರೆ ಅವದಲ್ವಾ ನಾನು ಒಂದು ಪಾಯಿಂಟನ್ನ ಕನ್ವೆ ಮಾಡಬೇಕಿತ್ತು ಯಾವ ಥರ ಯಾವ ಥರ ಯಾವ ಥರ ಅಂತಿದ್ದಾಗ ಸರ್ ಈ ಥರ ಮಾಡಿ ಇಲ್ಲೊಂದು ಈ ಥರ ಏನೋ ಒಂದು ಒಂದು ಮಾರ್ಕ್ ಮಾಡಿ ಅಷ್ಟೇ ಮಾರ್ಕ್ ಮಾಡಿದರೆ ಅದು ಕನ್ವೆ ಆಗುತ್ತೆ ಎಲ್ಲೋದ್ರೂ ಅಂತ ಹೇಳಿದ್ರು ಅದು ಎಷ್ಟು ಚೆನ್ನಾಗಿ ಕನ್ವೇ ಆಗಿದೆ ಅಂದರೆ ಇಡೀ ಸಿನಿಮಾ ಯಾರೇ ನೋಡಿದ್ರು ಹೌದಲ್ವಾ ಓ ಅದು ಅದು ಇದೆ ಇದೂ ಇದೇನೆ ಅಂತ ಕಂಡುಹಿಡಿತಾರೆ ಆಮೇಲೆ ಸಾಂಗ್ ಶಿಕ್ಷಕ್ ಬಂದ್ರೆ ಈ ಸಾಂಗ್ ಲಿರಿಕ್ ನಾನೇ ಬರೆದಿದ್ದೀನಿ ಏನೋ ತಕ್ಕ ಮಟ್ಟಿಗೆ ಟ್ರೈ ಮಾಡಿದ್ದೀನಿ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ ಅಲ್ಲ ಹಾಕ್ಬಿಟ್ಟು ಟ್ರೈ ಮಾಡಿ ಈ ತರ ಡೈರೆಕ್ಟರ್ ಓಕೆ ಅಣ್ಣ ಈ ತರ ನೋಡಿ ನನ್ನ ಪಕ್ಕ ನಮ್ಮ ಡೌ ಮಾಡ್ತಾನೆ ನಾನು ಸ್ಕೂಲ್ ಅಲ್ಲಿ ಬಂದಿರೋದು ಇಲ್ಲ ಇಲ್ಲ ಏನಂದ್ರೆ ನಮಗೆ ಲಿರಿಕ್ ಬರೆಯೋ ಚಟ ಹೆಂಗ್ ಬಂತು ಅಂದ್ರೆ ಇವ್ರ ಜೊತೆಗೆ ಈಗ ಸಾಂಗು ನಮ್ಮ ಟೀಮಲ್ಲಿ ಭಾಷೆ ಬರೀತೈತಿ ಜಾಸ್ತಿ ಅಲ್ವಾ ಅವ್ರ ಜೊತೆ ಕೂತ್ಕೊಂಡು ಲೈನಿಗೆ ಪ್ರತಿಯೊಂದು ಲೈಂಗು ಕೂತ್ಕೊಂಡು ಕೂತ್ಕೊಂಡು ಜೊತೆಗೆ ಮೀಟ್ ಹಿಡ್ದು ಹಿಡ್ದು ಹಿಡಿದು ಬರೋಗೆ ನಾವು ಮೀಟ್ ಕಿಡ್ಯ ಲೆವೆಲ್ ಬಂದಿದ್ದೀವಿ ಅದಾಯಿತು ಅದಾದಮೇಲೆ ಶೂಟಿಂಗು ಶುರು ಮಾಡಬೇಕಿತ್ತು ಶುರು ಮಾಡೋಕ್ಕೆ ಮುಂಚೆ ಫಸ್ಟ್ ಪಾರ್ಟ್ ಚೆನ್ನಾಗಿದ್ರಿಂದ ಎರಡನೇ ಪಾರ್ಟು ನಮಗೆ ತುಂಬ ಸವಾಲುಗಳಿದ್ವು ಆಮೇಲೆ ಆರ್ಟಿಸ್ಟ್ಗಳು ಜಾಸ್ತಿ ಆದರೂ ಈ ಸಲ ಮತ್ತೆ ಡಾಗ್ ಜೊತೆ ಯಾರು ಡಾಗ್ ಏನಲ್ಲ ಬಂಟಿ ಮತ್ತು ಸಿಂಪನ್ ಜೊತೆ ಕನೆಕ್ಟ್ ಆಗಬೇಕು ಫಸ್ಟ್ ಇವನ್ನ ಎವ್ರಿ ಡೇ ಒಂದು ತ್ರೀ ಮಂತ್ಸ್ ಕಳಿಸಿದ್ವಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬೈಕ್ ಹಣ್ಣು ಹಿಂಗೆ ಮಾಡುತ್ತೆ ಮಾವ ಹಿಂಗ್ ಮಾಡುತ್ತೆ ಅಂತ ಹೋಗೋಣ ಟ್ರೈನಿಂಗ್ ತಗೊಂಡ ಚೆನ್ನಾಗಿ ಮಾಡ ಅದೇ ಥರ ರಾಕೇಶ್ ಅವರು ನಾನು ಇವ್ರಿಗೆ ಡಾಗ್ ಇಷ್ಟ ಆಗುತ್ತೋ ಇಲ್ಲವೋ ಅಂತ ಅನ್ಕೊಂಡಿದೆ ಅವರು ಬ್ಯೂಟಿಫುಲ್ ಬಂಟಿ ಅವ್ರನ್ನ ಬಿಟ್ಟೇ ಹೋಗಲ್ಲ ಆ ಲೆವೆಲ್ಗೆ ಅವ್ರನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರು ಸೊ ಅದಾದ್ಮೇಲೆ ನಮಗೆ ಅದೇ ಪಾರ್ಟ್ ಬೇರೆ ಲೆವೆಲ್ಗೆ ತಗೊಂಡೋಗ್ಬೇಕಾಗಿತ್ತು ಅದನ್ನ ಟ್ರೈ ಮಾಡಿ ಒಂದು ತೊಗೊಂಡೋಗಿದೀವಿ ಅಂತ ಇದು ಫಸ್ಟ್ ಸಾಂಗ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಏನೋ ಒಂದು ಹೋಪ್ ಉಟ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ ಶಾರ್ಟ್ಲಿ ಇನ್ನೊಂದು ಟ್ರೈಲರು ಮತ್ತೆ ಇನ್ನೊಂದು ಸಾಂಗು ತಗೊಂಡ್ಬರ್ತೀವಿ ಈಗ ಕೆಲ ದಿನಗಳ ಹಿಂದೆ ಅಷ್ಟೇ ಒಂದು ಪ್ರೆಸ್ ಮೀಟ್ ಆಗಿತ್ತು ಈ ಸಿನಿಮಾದ ಪ್ರತಿಯೊಂದು ಕಂಟೆಂಟು ಜನರಿಗೆ ತಲುಪಿಸುವಲ್ಲಿ ಮಾಧ್ಯಮದವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಅವ್ರ ಜವಾಬ್ದಾರಿ ತುಂಬಾ ಚೆನ್ನಾಗಿ ಭಾವಿಸಿದ್ರು ಅದ್ರ ಬಗ್ಗೆ ನಾನು ಫಸ್ಟ್ ಆ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಹೇಳಿಕೆ ಫಸ್ಟ್ ಪಾರ್ಟು ಟೀಸರ್ ಮಾಡಿದ್ದು ನಾವ್ ನಾವೇ ಮಾಡಿಕೊಂಡು ಇಷ್ಟ ಆಗುತ್ತೋ ಇಲ್ಲವೋ ಅಂತ ಗೊತ್ತಿಲ್ಲ ಯಾರು ಇಲ್ಲ ಬರೀ ಪ್ರೆಸ್ಸರ್ ಕರ್ಕೊಂಡ್ಬಂದು ಕೂರಿಸ್ಕೊಂಡು ಸರ್ ನಿಮ್ ಮುಂದೆ ಲಾಂಚ್ ಮಾಡ್ತೇನೆ ಇದು ಇಷ್ಟ ಆದ್ರೆ ಪ್ರಮೋಟ್ ಮಾಡಿ ಇಲ್ಲ ಅಂದ್ರೆ ಬೇಡ ಅಂತ ಹೇಳ್ಬಿಟ್ಟು ಮಾಡಿತವ್ ಅವ್ರಿಗೆಲ್ಲ ಇಷ್ಟ ಆಗಿ ಸಕ್ಕತ್ ಖುಷಿ ಮಾಡ್ಬಿಟ್ಟು ಒಂದ್ ಮಿಲಿಯನ್ ಹೋಗ್ಬಿಡ್ತು ಯಾರು ಇಲ್ಲ ಬರೀ ಡಾಗ್ ಇರೋದು ಸೊ ಈ ಪಾರಂಟು ಕೂಡ ಅವರು ಹಂಡ್ರೆಡ್ ಪರ್ಸೆಂಟ್ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ಕೋತೀನಿ ಅವರ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ಜವಾಬ್ದಾರಿ ಇದು ಮಾಡೋಕ್ಕಾಗಲ್ಲ ಆದರೆ ಇನ್ನೊಂದು ನಮ್ಮ ಹುಡುಗರಿಗೆಲ್ಲ ಥ್ಯಾಂಕ್ಸ್ ಇರಬೇಕು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ಗೆ ಎಲ್ಲರಿಗೂ ಮತ್ತೆ ನಮ್ಮ ಡಿ ಒಪಿಗೆ ಎಲ್ಲರಿಗೂ ಮತ್ತೆ ನಮ್ಮ ಇವರು ಸ್ವಾಮಿ ಮೇನ್ ಪಿಲ್ಲರ್ ಅವನೇ ನಮ್ಮ ಸಿನಿಮಾಗೆ ಡೌಲ್ಗರ್ ಟ್ರೈನರ್ ಕೇನ ಇನ್ನ ಪಿಲ್ಲರು ನಂದು ಒಂದು ಯಾವ ಥರ ಇದೆ ಅಂದರೆ ಪ್ರೊಡಕ್ಷನ್ ನಾನೇ ಮಾಡೋದ್ರಿಂದ ಯಾವ ಪ್ರೊಡಕ್ಷನ್ ಮ್ಯಾನೇಜರ್ ಇಟ್ಕೊಳ್ಳಲ್ಲ ಡಿಸೈನರ್ ಇಟ್ಕೊಳ್ಳಲ್ಲ ಯಾರು ಇಟ್ಕೊಳ್ಳಲ್ಲ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು ಡಿಸೈನರ್ಸು ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರೆ ಈ ನಮ್ಮ ನಮ್ಮ ಗಿರಡಿಗೆ ಬಂದ ತಕ್ಷಣ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ ಯಾರೇ ಡೈರೆಕ್ಟರ್ ಆಗಲಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಪ್ರೊಡಕ್ಷನ್ ಮಾಡ್ತಾರೆ ಆ ಲೆವೆಲ್ಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕ್ಯಾಶಿಯರ್ ಮತ್ತೆ ಪ್ರೋಗ್ರಾಮ್ ಮೇಡರ್ ಅವರೇ ಎಲ್ಲರೂ ಇಬ್ರು ಸರ್ ಅವರೇ ಮತ್ತೆ ಸ್ಪಾಟಿ ಬಂದು ಕೆಲಸ ಮಾಡೋರು ಅವರೇ ಅವ್ರಿಗೆಲ್ಲ ತುಂಬಾ ಥ್ಯಾಂಕ್ಸ್ ಹೇಳ್ತೇನೆ ನಾನು ಯಾವಾಗಲೂ ಈಗ ಬಂದಿರೋ ಸಿಂಬಾನ ಬಂಟಿನ ಬಂಟಿ ಬಂಟಿ ಸಿಂಬಾ ಇಬ್ರು ಇದ್ದಾರಾ ಇಬ್ರು ಇಬ್ರು ಇವರೇ ಮೇನ್ ಪಿಲ್ಲರ್ಸ್ ನಾಲ್ಕು ಜನ ಆಕ್ಟ್ ಮಾಡಿದ್ದಾರೆ ಅವ್ನು ಚಿಕ್ಕ ಇದ್ರ ಸಿಂಬಾ ಯಾರು ಪ್ರೇಮ್ ಸರ್ ಫೋಟೋ ಅಂತೆ ಒಂದು ಒಂದ್ ನಿಮಿಷ್ರು ಬರ್ಲಿ ಇವನ್ ಬರ್ರಿ ಕೌಶಿ ಇದ್ರ ಸಿಂಹ ಯಾರ ಬಟ್ಟಿ ಯಾರೀ ಇದು ಸಿಂಹ ಸ್ವಲ್ಪ ಅಲ್ಲ ಹತ್ರದಾಗಿ ಹಾ ವಿಒಪಿ 닮್ಮಿಕ ಅವರ ರೈವಟ ಮೇರಿಕಿವಲಿ ಬನ್ನಿ ಸರ್ ಎಲ್ಲರೂ ಹೇಳ್ತಿದ್ದಾರೆ ಈ ಸಿನಿಮಾ ಇಂದ ನೀವು ಸೂಪರ್ ಡೂಪರ್ ಹಿಟ್ ಆಗ್ತೀರಾ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿ ಅಂತ ಸ್ವಲ್ಪ ಫೇಕ್ಲಿ ಒಂದು ನಿಮಿಷ ಸರ್ ಟಿ ಕಡೆಯಿಂದ ಪ್ರೇಮ್ ಸರ್ಗೆ ಹಾಗೆ ಪಟ್ನಾಯಕ್ ಸರ್ಗೆ ಒಂದು ಕಿರುಕಾಣಿಕೆ ಇದೆ ಅದನ್ನ ಕೊಟ್ಟು ಒಂದು ಫೋಟೋ ತೆಗಬಿಡಿ ಸರ್ ಮೈಕ್

Það er langrættur og það er yfittu veitur kemjðan verður bækko. Róvind árum, Raman árum. Það er langrættur og það er yfittu veitur kemjðan verður bækko.

ಪ್ರೊಡ್ಯೂಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಪಟ್ನಾಯಕ್ ಸರ್ ಒಂದು 200 डेसिक आक्ता रहे सर थैंक यू थैंक यू आकडे रेडी लो आपन सर प्रेम सर इलेरी पण ओके सर कोर्ट आकडे आकडे इना पटी आकडे और पण आकडे आकडे बन्नी बन्नी सत्यंती वगैरा

ઓકે oh, ગીતો